ತಾವೆಲ್ಲ ಬಂದಿದ್ದೀರಾ. ಒಂದು ಬೃಹತ್ ಮಟ್ಟದಲ್ಲಿ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ, ಮಾನ್ಯ ಸುಧಾಕರ್ ಅವರಿಗೆ, ಮಧು ಬಂಗಾರಪ್ಪ ಅವರಿಗೆ ನಮ್ಮ ಸಮಸ್ಯೆ, ನೋವು, ಬೇಡಿಕೆ ಹೇಳಿ ಸರ್.
ಈಗ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಹಲವಾರು ಗೊಂದಲಗಳ ಗೊಂದಲಗಳನ್ನ ಸೃಷ್ಟಿ ಮಾಡಿದ್ದಾರೆ. ಆ ಗೊಂದಲಗಳಿಗೆ ನಾವು ತೆರೆ ಎಳೆಯುವವರೆಗೂ ನಾವು ಪ್ರತಿಭಟನೆಯನ್ನ ಯಾವ ರೂಪುರೇಷೆಗಳನ್ನ ರೂಪಿಸ್ತಾನೆ ಇರ್ತೀವಿ. ಏನು ಈ ಸ- ಒಂದು ಒಂಬತ್ತು ಮತ್ತು ಹತ್ತನೇ ತರಗತಿಗಳಿಗೆ ಪಾಠ ಮಾಡಬೇಕು ಅಂತ ಈಗ ಆದೇಶನ ಮಾಡಿ ಮಾ- ಮಾಡೋದಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಆ ತಕ್ಷಣಲೇ ಆ ಪ್ರೋಸೆಸ್ ನ ನಿಲ್ಲಿಸಬೇಕು. ಜೊತೆಗೆ ಡಯಟ್ ನ ಉಪನ್ಯಾಸಕರಿಂದ ಪರಿಶ್ ಮರು ಅದು ಮೇಲ್ವಿಚಾರಣೆ ನಡೆಸೋದಿಕ್ಕೆ ಮಾಡಿರ್ತಕ್ಕಂಥದ್ನು ಅವರು ತಕ್ಷಣಲೇ ನಿಲ್ಲಿಸಬೇಕು. ರಾಜ್ಯ ಮಟ್ಟದಲ್ಲಿ ಎಲ್ಲಾ ಪದಾಧಿಕಾರಿಗಳನ್ನ ಕರೆದು ಗೊಂದಲ ನಿವಾರಣೆಗೆ ಡಿಸ್ಕಷನ್ ಆಗ್ಬೇಕು. ಜೊತೆಗೆ ಎಲ್ಲ ಆ, ನಮ್ಮ ಎಂ ಎಲ್ ಸಿಗಳ ಹತ್ರನು ಒಂದು ಮೀಟಿಂಗ್ ನ ಮಾಡಿ ಅದು ಅದಕ್ಕೆ ಗೊಂದಲ ಗೊಂದಲಕ್ಕೆ ತೆರೆ ಎಳಿಬೇಕು ಅಂತ ನನ್ನ ಮನವಿ.
ಸರ್, ಈಗ ಏನಾದ್ರು ಸಚಿವರು, ಮಾನ್ಯ ಆ, ಕಾರ್ಯದರ್ಶಿಗಳು, ಉನ್ನತ ಮಟ್ಟದ ಅಧಿಕಾರಿಗಳು ಏನಾದ್ರು ಬಂದು ತಮ್ಮ ಹತ್ರ ಏನಾದ್ರು ಪಾಸಿಟಿವ್ ಏನಾದ್ರು ಮಾತಾಡಿ ಹೋದ್ರ ಸರ್?
ಇಲ್ಲ, ಇದುವರೆಗೂ ಯಾರು ಮಾತಾಡಿಲ್ಲ. ಮ- ನಿನ್ನೆ ನಿನ್ನೆ ದಿವಸ ಮಾತ್ರ ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ನಿರ್ದೇಶಕರು ಕರೆದು ಕೆಲವು ಬೇಡಿಕೆಗಳ ಬಗ್ಗೆ ಸಕಾರಾತ್ಮಕ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆದ್ರೆ ನಮಗೆ ಬೇಕಾಗಿರ್ತಕ್ಕಂಥ ಬೇಡಿಕೆಗಳಿಗೆ ಇನ್ನೂ ಸಕಾರಾತ್ಮಕ ಬ- ಪ್ರತಿಕ್ರಿಯೆಯನ್ನು ನೀಡಿಲ್ಲ.
ಜಯವಾಗಲಿ, ಜಯವಾಗಲಿ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘದ ಹೋರಾಟಕ್ಕೆ ಇಂಕುಲಾಬ್, ಇಂಕುಲಾಬ್, ಜಿಂದಾಬಾದ್, ಜಿಂದಾಬಾದ್.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ.
ನೊಂದವರ ಎದೆಯ ತಣಿಸೋ ಅನಿಯಾಗಿ ಹರಿಸಿ ಪನ್ನೀರ. ಎದ್ದೇಳಿ, ಜಾಗೃತರಾಗಿ ಚಿಂತಿಸಿ ಒಂದಾಗಿ, ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ. ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ, ಜನಗಣಮನದಲ್ಲಿ ಏಕತೆಯನ್ನ ಸೃಷ್ಟಿ ಮಾಡಿ, ಜನಗಣಮನದಲ್ಲಿ ಏಕತೆಯನ್ನ ಸೃಷ್ಟಿ ಮಾಡಿ, ಒಗ್ಗಟ್ಟಲ್ಲಿರುವ ಬಲವ ಮನದಟ್ಟು ಮಾಡಿ ಹಾಡಿ, ಒಗ್ಗಟ್ಟಲ್ಲಿರುವ ಬಲವ ಮನದಟ್ಟು ಮಾಡಿ ಹಾಡಿ, ಎಲ್ಲರೂ ಒಂದೆನ್ನುವ ಈ ಸೃಷ್ಟಿ ನಿಯಮದಲ್ಲಿ, ಎಲ್ಲರೂ ಒಂದೆನ್ನುವ.
ಈ ಸೃಷ್ಟಿ ನಿಯಮದಲ್ಲಿ ಮೌಢ್ಯಗಳನ್ನು ಬಿಟ್ಟು ಬನ್ನಿ ಜೊತೆಗೂಡಿ, ಎದ್ದೇಳಿ ಜಾಗೃತರಾಗಿ ಚಿಂತಿಸಿ ಒಂದಾಗಿ, ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ. ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ, ಓ ಸೋದರಿಯರೇ, ಪ್ರಬುದ್ಧರಾಗುವ ಜೊತೆಗೆ ಪ್ರಬುದ್ಧ ಭಾರತದೆಡೆಗೆ, ಪ್ರಬುದ್ಧರಾಗುವ ಜೊತೆಗೆ ಪ್ರಬುದ್ಧರಾಗುವ ಜೊತೆಗೆ, ಸರ್ವ ಜನರ ಏಳ್ಗೆಗೆ ಕೈ ಬೀಸಿ ಕರೆಯುವ ಗಳಿಗೆ ಎದ್ದೇಳಿ ಜಾಗೃತರಾಗಿ ಚಿಂತಿಸಿ ಒಂದಾಗಿ, ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ. ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ, ಓ ಸೋದರಿಯರೇ, ಓ ಸೋದರಿಯರೇ.
ಮಾತಾಕಿ ಒಂದೇ ಒಂದೇ ಇಂಕ್ವಿಲಾಬ್ ಇಂಕ್ವಿಲಾಬ್. ಉಪನ್ಯಾಸಕರೇ ಒಂದಾಗಿ, ಉಪನ್ಯಾಸಕರೇ ಒಂದಾಗಿ, ಉಳಿಸಿ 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 ಉಳಿಸಿ. ಎಲ್ಲರಿಗೂ ನಮಸ್ಕಾರ.
ಹತ್ತನೇ ತಾರೀಕು ಮಿಡ್ ಟರ್ಮ್ ಎಕ್ಸಾಮ್ ಇದೆ ಅಂತ ಹೇಳಿದ್ರು ಪಿ ಯುದು. ಅದನ್ನೇ ಇಟ್ಕೊಂಡು ನಾವು ಪಿ ಯು ಕಾಲೇಜ್ ಅವ್ರಿಗೆ ಮಿಡ್ ಟರ್ಮ್ ಎಕ್ಸಾಮ್ ಅದ ಸ್ವಾಮಿ, ಎಲ್ಲರನ್ನೂ ಬಿಟ್ಬಿಡಿ ಅಂತೇಳಿ ಸಿ ಎಂ ಅವ್ರಿಗೆ ಹೇಳಿ ಆ ಮೀಟಿಂಗಲ್ಲಿ ಬಿಡಿಸ್ತೇವೆ ನಾವು ಎಂಟೈರ್ ಸ್ಟೇಟ್ಗೆ. ಅರ್ಥ ಆಯ್ತಾ? ಅದರಲ್ಲಿ ನಾನು ಬೇರೆಯವ್ರ ಒತ್ತಡ ಇತ್ತು ಇಲ್ಲ ಅಂತ ಹೇಳಲ್ಲ, ಬಟ್ ನನಗೂ ಗೊತ್ತಿರಲಿಲ್ಲ ಅದು ಮಿಡ್ ಟರ್ಮ್ ಎಕ್ಸಾಮ್ ಇದೆ ಅಂತೇಳಿ. ಬಟ್ ನಮ್ಮ ಲೋಕೇಶ್ ಇಲ್ಲೆಲ್ಲ ಅವನೇ, ನಾನು ತಗೊಂಡು ಮಾಗಡಿ ರೋಡಿಂದ ಅದೆಲ್ಲ ತಗೊಂಡು ಬೆಳ್ಳಂದೂರು ಬಿಸಾಕ್ಬಿಟ್ರೆ ನನ್ನ ಅಂತ.
ಸರ್ಕಾರವನ್ನ ನಾನು ಅಲೆಗೆಳಿತೇನೆ ಅಂತ ಹೇಳಿದ್ದಾರೆ. ಹಂಗೆ ಸಾಕಷ್ಟು ಶಕ್ತಿ ಈ ವೇದಿಕೆ ಮೇಲಿದೆ. ಆದ್ರಿಂದ ಇವತ್ತು ಈ ಸತ್ಯಾಗ್ರಹ ಕಾರ್ಯಕ್ರಮ ಏನ್ ಹಮ್ಮಿಕೊಂಡಿದ್ದೀವಿ.